ಸ್ನೇಹಿತರೆ, ನನ್ನ ಪ್ರೆಗ್ನೆನ್ಸಿ ಜರ್ನಿ ಪೂರ್ತಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ನಂಗೆ ನಾರ್ಮಲ್ ಆಯಿತಾ, ಸಿಸೇರಿಯನ್ ಆಯಿತಾ, ಯಾವ ಮಗು ಆಯಿತು, ಮಗು ಎಷ್ಟು ವೇಟ್ ಇತ್ತು, ಮಗು ವೇಟ್ ಇದ್ದಿದ್ದರಿಂದ ಏನು ಮಾಡಿದ್ರು, ಮತ್ತು ನನ್ನ ಮಗುನ ನಾವು ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕಾಗಿತ್ತು, ನಾವು ಕರ್ಕೊಂಡು ಹೋದ್ವಾ ಕರ್ಕೊಂಡು ಹೋಗಿಲ್ವಾ ಅನ್ನೋದು ಈ ಪೂರ್ತಿ ವಿಡಿಯೋದಲ್ಲಿರುತ್ತೆ. ನೋಡಿ ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ನನ್ನ ಪ್ರೆಗ್ನೆನ್ಸಿ ಜರ್ನಿ ಹೇಗೆಲ್ಲ ಇತ್ತು ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನನಗೆ ನಾರ್ಮಲ್ ಆಯಿತಾ, ಸಿಸೇರಿಯನ್ ಆಯಿತಾ, ಎಲ್ಲನೂ ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ಪೂರ್ತಿ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಹಾಗೆ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ವಿಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಸ್ನೇಹಿತರೆ, ಇಷ್ಟ ಆದರೆ ಇನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನನಗೆ ಸಪೋರ್ಟ್ ಮಾಡಲಿ. ನಿಮ್ಮ ಮನೆ ಮಗಳು ಆಶಾರಾಜ್ ಕನ್ನಡ ಲಾಗ್ಸ್ ಮೇಲೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ ವಿಡಿಯೋ ಕಡೆ ಹೋಗೋಣ. ಮೊದಲಿಗೆ ಸ್ನೇಹಿತರೆ, ನಾನು ಟ್ವೆಂಟಿ ಸೆವೆನ್ ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೆರಡು ಅವತ್ತು ನಾನು ಚೆಕಪ್ಗೆ ಹೋಗಿದ್ದೆ ಸ್ನೇಹಿತರೆ. ಅವತ್ತು ಕೂಡ ಅಷ್ಟೇ ನನಗೆ ಬಿ ಪಿ ಒನ್ ನೂರ ಹತ್ತು ಬಿ ಪಿ ಎಲ್ಲ ನಾರ್ಮಲಾಗೇ ಇತ್ತು, ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಇರಲಿಲ್ಲ. ನಮ್ಮ ಪಾಪುಗೆ ಮಾತ್ರ ಅದಕ್ಕೂ ಮೊದಲು ತರ್ಟಿ ಸಿಕ್ಸ್ ವೀಕಲ್ಲಿ ನಾನು ಮಗುಗೆ ಅವಾಗಲಿಂದ ನಾನು ಡೈಲಿ ಎನ್ ಎಸ್ ಟಿ ಮಾಡಿಸ್ಕೊತಾನೆ ಬರ್ತಾಯಿದ್ದೆ. ಯಾಕಂದರೆ ಪಾಪು ವೆಯ್ಟು ತುಂಬ ಅಂದರೆ ತುಂಬಾ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಎನ್ ಎಸ್ ಟಿ ಮಾಡಿಸ್ಕೋಬೇಕು ಅಂತ ಹೇಳ್ತಾಯಿದ್ರು. ಡೈಲಿ ಬಂದು ಎನ್ ಎಸ್ ಟಿ ಬೆಳಗ್ಗೆ ಅಥವಾ ಸಾಯಂಕಾಲ ಎನ್ ಎಸ್ ಟಿ ಬಂದು ಮಾಡಿಸ್ಕೊಂಡು ಡಾಕ್ಟ್ರಿಗೆ ನಾನು ತೋರಿಸ್ಬಿಟ್ಟು ಹೋಗಬೇಕಾಗಿತ್ತು. ಅದೇ ರೀತಿ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೆ. ಇನ್ನು ಡೇಟ್ ಕೂಡ ಹತ್ತಿರ ಬಂತು. ನನಗೆ ಕೊಟ್ಟಿದ್ದ ಡೇಟು ಯಾವಾಗ ಅಂತ ಹೇಳಿದ್ರೆ, ನನಗೆ ಇ ಡಿ ಡಿ ಡೇಟು ಕೊಟ್ಟಿದ್ದು ಐದನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೆರಡು. ಬಟ್ ನನಗಾಗಿದ್ದು ಇಪ್ಪತ್ತ ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನನಗೆ ಡೆಲಿವರಿ ಆಗೋಗ್ಬಿಡ್ತು. ಆಲ್ಮೋಸ್ಟ್ ಹೇಳ್ತಾರೆ ನಾನು ಎಷ್ಟು ಕೆ ಜಿ ಇದ್ದೆ ಗೊತ್ತಾ ಸ್ನೇಹಿತರೆ, ಕರೆಕ್ಟಾಗಿ ಅರವತ್ತು ಕೆ ಜಿ ಇದ್ದೆ ನಾನು. ನೀವೇ ಯೋಚನೆ ಮಾಡಿ ನನಗೆ ಎಷ್ಟು ಸಣ್ಣ ಇದ್ದೆ ಅಂತ. ಆಲ್ಮೋಸ್ಟು ಗಂಡು ಮಕ್ಕಳು ಹೊಟ್ಟೆಲಿದ್ದರೆ ತುಂಬ ಸಣ್ಣ ಇರ್ತಾರೆ ಪ್ರೆಗ್ನೆನ್ಸಿಲಿ ಅಂತ ಹೇಳ್ತಾರೆ. ಹಾಗೆ ಅದು ಕೂಡ ನನಗಿತ್ತು. ನಾನು ತುಂಬ ಅಂದರೆ ತುಂಬ ಸಣ್ಣ ಇದ್ದೆ ಸ್ನೇಹಿತರೆ, ಅರವತ್ತು ಕೆ ಜಿ ಇದ್ದೆ ಅಷ್ಟೇ ನಾನು. ನೀವೇ ಯೋಚನೆ ಮಾಡಿ, ನನ್ನ ಮಗು ಸುಮಾರು ಒಂದು ಮೂರು ಮುಕ್ಕಾಲು ಕೆ ಜಿ ನಾಲ್ಕು ಕೆ ಜಿ ಹತ್ತತ್ರ ಇತ್ತು. ಹಾಗಾಗಿ ಮುಂದೆ ಹೇಳ್ತಾ ಹೋಗ್ತೀನಿ ನನಗೆ ನಾರ್ಮಲ್ ಆಯಿತಾ ಸಿಸೇರಿಯನ್ ಆಯಿತಾ ಅಂತ ಗೆಸ್ ಮಾಡ್ತಾಯಿರಿ ಯಾವುದಾಗಿರ್ಬೋದು ಅಂತ. ಈ ಥರ ಇತ್ತು ಸ್ನೇಹಿತರೆ. ಐದನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನಂದು ಡೇಟ್ ಇದ್ದಿದ್ದು. ಬಟ್ ಆದರೆ ನನಗೆ ಬೇಗನೆ ಡೆಲಿವರಿ ಆಯಿತು. ಇಪ್ಪತ್ತ ಒಂಬತ್ತನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನನಗೆ ಡೆಲಿವರಿ ಆಗೋಯಿತು. ಅದು ಏನಪ್ಪ ಅಂತ ಹೇಳಿದ್ರೆ, ನಾನು ಇಪ್ಪತ್ತೇಳನೇ ತಾರೀಕು ಹಾಸ್ಪಿಟಲ್ಗೆ ಬಂದಿದ್ದೆ ಚೆಕಪ್ ಮಾಡಿಸ್ಕೊಂಡು ಹೋಗೋಣ ಅಂತ. ಅವತ್ತು ಎನ್ ಎಸ್ ಟಿ ತೋರಿಸ್ಬೇಕಾಗಿತ್ತಲ್ವ, ಹಾಗಾಗಿ ಚೆಕಪ್ ಮಾಡಿಸ್ಕೋಗೋಣ ಅಂತ ಬಂದೆ. ನೋಡಿದ್ರೆ ಅವ್ರು ಹೇಳಿದ್ರು ಮಗು ತುಂಬ ವೆಯ್ಟ್ ಜಾಸ್ತಿ ಇದೆ, ನಾವು ಇನ್ನೊಂದು ಕಡೆ ಸ್ಕ್ಯಾನಿಂಗ್ ಬರ್ಕೊರ್ ಬರ್ಕೊಡ್ತೀವಿ, ಹೋಗಿ ಅಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ಕೊಬನ್ನಿ, ಅಲ್ಲಿ ಎಕ್ಸಾಕ್ಟಾಗಿ ಚೆನ್ನಾಗೇ ನಮಗೆ ಗೊತ್ತಾಗ್ಬಿಡುತ್ತೆ, ಆಮೇಲೆ ನಾವು ಡಿಸಿಷನ್ ತೊಗೋತೀವಿ ನಾರ್ಮಲ್ಲ ಸಿಸರಿಯನ್ನ ಅಂತ ಹೇಳಿದ್ರು. ನಾನು ನಮ್ಮ ಮನೆಯವ್ರು ಬಂದಿರಲಿಲ್ಲ, ನಾನು ಆಟೋ ಮಾಡ್ಕೊಂಡು ಹೋಗಿದ್ದೆ. ಯಾಕಂದರೆ ಹತ್ರ ಇದ್ದಿದ್ದರಿಂದ ನಾನು ನಮ್ಮ ಮನೆಯವ್ರಿಗೆ ತೊಂದರೆನೇ ಕೊಡ್ತಾ ಇರಲಿಲ್ಲ. ಇಮಿಡಿಯೇಟ್ಲಿ ಅವರು ನನ್ನ ಒಂದು ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿ ಅಷ್ಟೇ ಅವ್ರು ಕೆಲಸ ಮಾಡ್ತಾಯಿದ್ದು. ಸರಿ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಕರೆಸ್ದೆ, ಬನ್ನಿರಿ ಈ ಥರ ಆಗಿದೆ, ಬೇರೆ ಕಡೆ ಸ್ಕ್ಯಾನಿಂಗ್ ಬರ್ಕೊಡ್ತಾರಂತೆ, ಅಲ್ಲೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಬಂದಾದ್ಮೇಲೆ ಹೇಳ್ತಾರಂತೆ ಸಿಸರಿನ್ ಮಾಡೋದಾ ನಾರ್ಮಲ್ ಮಾಡೋದಾ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಮ್ಮ ಮನೆಯವ್ರು ಕೂಡ ಬೇಗ ಬಂದರು. ಅದೊಂದು ಯಾವುದದು ಯಾವ ಸ್ಕ್ಯಾನಿಂಗ್ ಅದು, ಡೆಲ್ಟಾ ಅಂತ ಬರುತ್ತೆ ಒಂದು ಸ್ಕ್ಯಾನಿಂಗ್ ಸೆಂಟರು. ತುಂಬ ಚೆನ್ನಾಗೇ ತುಂಬ ಹಳುಬ್ರು ಅವರು, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅವರು ಅಲ್ಲಿಗೆ ರೆಫರ್ ಮಾಡಿದ್ರು. ಅಲ್ಲೋಗಿ ಮಾಡಿಸ್ಕೊಬನ್ನಿ, ನಮಗೆ ಎಕ್ಸಾಕ್ಟಾಗಿ ಗೊತ್ತಾಗುತ್ತೆ ಮಗು ಎಷ್ಟು ವೆಯ್ಟ್ ಇದೆ, ಏನು ಮಾಡಬೇಕು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾವು ಇಲ್ಲಿ ಇರ್ತಕ್ಕಂಥ ರಿಪೋರ್ಟ್ಸು ಅದು ಇದು ಎಲ್ಲ ತಗೊಂಡು ಅಲ್ಲಿಗೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಂದ್ವಿ. ಸ್ಕ್ಯಾನಿಂಗ್ ಮಾಡಿಸ್ಕೊಬಂದು ಡಾಕ್ಟ್ರ್ ಹತ್ರ ರಿಪೋರ್ಟು ತೋರಿಸಿದ್ವಿ. ನಮ್ಮ ಪಾಪು ಎಷ್ಟು ವೆಯ್ಟ್ ಇದ್ದ ಅಂತ ಹೇಳಿದ್ರೆ ಸ್ನೇಹಿತರೆ, ನಮ್ಮ ಪಾಪು ಇದ್ದಿದ್ದು ವೆಯ್ಟು ಕೇಳಿಬಿಟ್ರೆ ನಮ್ಮ ಪಾಪು ಮೂರು ಕೆ ಜಿ ಒಂಬೈನೂರ ಎಪ್ಪತ್ತೊಂಬತ್ತು ಗ್ರಾಮ್ ಇದ್ದ. ಮೂರು ಕೆ ಜಿ ಒಂಬೈನೂರ ಎಪ್ಪತ್ತೊಂಬತ್ತು ಗ್ರಾಮ್ ಇದ್ದ ನಮ್ಮ ಪಾಪು ಹೊಟ್ಟೆಲಿ. ಸರಿ ಅಂತ ಹೇಳಿ ಮಗು ತುಂಬಾ ದಪ್ಪ ಇದೆ, ಈಗ ನಾವು ನಾರ್ಮಲ್ಲು ನೀವು ಬೇಕು ಅಂದರೆ ನಾರ್ಮಲ್ ಮಾಡಿಕೊಡ್ತೀವಿ, ಇಲ್ಲ ಅಂದರೆ ಸಿಸರಿನ್ ಮಾಡಿಸ್ಕೊಳ್ಳೋದು ಒಳ್ಳೆಯದು ಅಂತ ಹೇಳಿದ್ರು. ಅವತ್ತು ಗುರುವಾರ ಆಗಿತ್ತು ಸ್ನೇಹಿತರೆ, ಅವತ್ತು ಸಾರಿ ಬುಧವಾರ ಆಗಿತ್ತು, ಇಪ್ಪತ್ತೇಳನೇ ತಾರೀಕು ಬುಧವಾರ ಆಗಿತ್ತು. ಚೆಕಪ್ ಮಾಡಿಸ್ಕೊಂಡ್ವಿ. ಚೆಕಪ್ ಮಾಡಿಸ್ಕೊಂಡು ಅವ್ರು ಹೇಳಿದ್ರು, ನೀವು ನಾಳೆ ಬಂದ್ಬಿಡಿ, ಗುರುವಾರ ಡಿಲಿವರಿ ಮಾಡಿಕೊಟ್ಬಿಡ್ತೀವಿ, ಡಾಕ್ಟ್ರ್ ಹತ್ರ ಒಂದು ಸಾರಿ ಮಾತಾಡಿ, ಮೇನ್ ಡಾಕ್ಟ್ರ್ ಇರ್ತಾರಲ್ವ ಅವ್ರ ಹತ್ರ ಒಂದು ಸಾರಿ ಮಾತಾಡಿ ರಿಪೋರ್ಟ್ಸ್ ಎಲ್ಲ ತಗೋಗಿ, ಅವ್ರು ಏನು ಹೇಳ್ತಾರೋ ಅದ್ರ ಮೇಲೆ ನಾವು ಕೂಡ, ಯಾಕಂದರೆ ಮಗು ತುಂಬ ದಪ್ಪ ಇದೆ, ಹಾಗಾಗಿ ನಾರ್ಮಲ್ಲ ಸಿಸರಿಯನ್ನ ಅಂತ ನೀವು ಡಿಸಿಷನ್ ಮಾಡಿ, ಯಾಕಂದರೆ ನಿಮ್ಗೆ ನಾರ್ಮಲ್ ಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ, ನಾವು ಸಿಸರಿಯನ್ನೇ ನಾವು ಹೇಳ್ತೀವಿ, ನೀವು ಏನು ಮಾಡ್ತೀರಾ ಅಂತ ಹೇಳಿದ್ರು. ಸರಿ, ನಾನು ನಮ್ಮ ಮನೆಯವರೆಲ್ಲ ನಮ್ಮ ಮನೆಯವ್ರಿಗೆಲ್ಲ ಇಷ್ಟ ಇರಲಿಲ್ಲ, ಆಲ್ಮೋಸ್ಟು ನಾರ್ಮಲ್ಲೇ ಮಾಡಿಸ್ಕೋಬೇಕು ಅಂತ ಇದ್ವಿ. ನೋಡಿದ್ರೆ ಎಲ್ಲಿ ಅಷ್ಟರಲ್ಲಿ ಮಗು ನಾಲ್ಕು ಕೆ ಜಿ ಹತ್ರ ಇದೆ, ನಾಲ್ಕು ಕೆ ಜಿ ಮಗು ಇದ್ದಿದ್ದು ಹೇಗೆ ಸಾಧ್ಯ? ಅದಾದಮೇಲೆ ಮೇನ್ ಡಾಕ್ಟ್ರ್ ಹತ್ರ ಕರ್ಕೊಂಡೋದ್ರು. ಡಾಕ್ಟ್ರೇನೆ ನನ್ನ ರಿಪೋರ್ಟ್ಸ್ ಎಲ್ಲ ನೋಡಿದ್ರು. ನೋಡಮ್ಮ ಈ ಥರ ಇದೆ, ಮಗು ತುಂಬ ಅಂದರೆ ತುಂಬ ದಪ್ಪ ಇದೆ, ಯಾಕೆ ಬೇಕು ರಿಸ್ಕು, ರಿಸ್ಕ್ ತಗೋಬೇಡಿ, ಯಾವುದೇ ಕಾರಣಕ್ಕೂ ರಿಸ್ಕ್ ಬೇಡ, ಬೇಡವೇ ಬೇಡ. ಅಕಸ್ಮಾತ್ ನಾರ್ಮಲ್ ಡೆಲಿವರಿ ಮಾಡಬೇಕಾದ್ರೆ ಏನೋ ಒಂದು ಕಾಲು ಕೈಯೋ ಸಿಕ್ಕಾಕೊಂಡು ಯಾಕೆ ಬೇಕಾವಲ್ಲ, ಅದಕ್ಕೆ ನಾನು ನಾನು ರೆಫರ್ ಮಾಡೋದೇನು ಅಂದರೆ ನೀವು ಸಿಸೇರಿಯನ್ನೇ ಮಾಡ್ಕೊಬಿಡಿ, ತಾಯಿ ಮಗು ಇಬ್ರಿಗೂ ಒಳ್ಳೆಯದು ಅಂತ ಹೇಳಿದ್ರು. ಸರಿ ಆಯಿತು, ಇನ್ನೇನು ಆಯಿತು ಡಾಕ್ಟರ್ ಅಂತ ಹೇಳಿ ಮೇನ್ ಡಾಕ್ಟರ್ ಹತ್ರ ಮಾತಾಡಿಕೊಂಡು, ಇನ್ನು ನಮ್ಮ ಡೆಲಿವರಿ ಮಾಡೋ ಡಾಕ್ಟ್ರ್ ಇರ್ತಾರಲ್ವ ಅವ್ರ ಹತ್ರ, ಅವರು ಅಲ್ಲೇ ಇದ್ದರು, ಬಂದರು ಆಚೆ ಕಡೆ. ಅವ್ರು ಹೇಳಿದ್ರು, ಏನು ಏನು ಮಾಡ್ತೀರಾ, ಏನು ಡಿಸಿಷನ್ ತೊಗೊತೀರಾ ಅಂತ ಹೇಳಿದ್ರು. ಮೇಡಮರೇ, ನಾವು ಸಿಸರಿನೇ ನಾವು ಮಾಡಿಸ್ಕೊತೀವಿ, ಎಲ್ಲದಕ್ಕೂ ರೆಡಿ ಆಗ್ತೀವಿ ಅಂತ ಹೇಳಿದ್ರು. ಸರಿ, ಹಾಗಾದರೆ ಇವತ್ತೇ ಅಡ್ಮಿಟ್ ಆಗಿಬಿಡಿ, ಇವತ್ತೇ ಮಾಡಿಬಿಡ್ತೀವಿ ಅಂತ ಹೇಳಿದ್ರು. ಅವತ್ತು ಭೀಮ್ನ ಅಮಾವಾಸ್ಯೆ ಇತ್ತು, ಗುರುವಾರ ಭೀಮ್ನ ಅಮಾವಾಸ್ಯೆ ಇತ್ತು. ನಾನು ಹೇಳೇಬಿಟ್ಟೆ, ಮೇಡಮರೇ ನಾನಂತೂ ಅಮಾವಾಸ್ಯೆಲ್ಲಂತೂ ಡಿಲಿವರಿ ಮಾಡಿಸ್ಕೊಳ್ಳಲ್ಲ, ಯಾಕಂದರೆ ಮುಂದೊಂದು ದಿನ ನನ್ನ ಮಗು ಅಮಾವಾಸ್ಯೆಯಲ್ಲಿ ಹುಟ್ಟಿತು ಹಾಗೆ ಹೀಗೆ ಅಂತ ನಮ್ಮ ಹಳ್ಳಿಗಳ ಕಡೆ ಮಾತಾಡ್ತಾರೆ, ಅಮಾವಾಸ್ಯೆಯಲ್ಲಿ ಹುಟ್ಟಿದವನು ಹಾಗೆ ಹೀಗೆ ಅಂತ ಮಾತಾಡ್ತಾರೆ, ಹಾಗಾಗಿ ನನಗೆ ಅಮಾವಾಸ್ಯೆಯಲ್ಲಿ ನನ್ನ ಮಗುನ ನಾವು ಬರಲಿಕ್ಕೆ ನಾನು ಇಷ್ಟಪಡಲ್ಲ ಅಂತ ಹೇಳಿದ್ರೆ ಅವರಂದರು, ಅಲ್ಲಮ್ಮ ಇದು ನಾರ್ಮಲ್ ಡಿಲಿವರಿ ಆಗಿದ್ದರೆ ಏನು ಮಾಡ್ತಿದ್ದೆ ಅಂತಂದರು. ಮೇಡಮರೇ, ನಾರ್ಮಲ್ ಡಿಲಿವರಿ ಆಗಿದ್ದರೆ ನನ್ನ ಹಣೆ ಬರ ಏನೋ ಇದ್ದಂಗೆ ಆಯಿತು ಬಿಡು, ಯಾರು ತಡೆಯೋಕ್ಕಾಗಲ್ಲ, ಪೇಯ್ನ್ ಬಂದು ಹೊಟ್ಟೆ ನೋವು ಬಂದು ಮಗು ಆದರೆ ಯಾರು ತಡೆಯೋಕ್ಕಾಗಲ್ಲ, ಬಟ್ ಇದು ಸಿಸೇರಿಯನ್ ಅಲ್ವಾ, ಪ್ಲೀಸ್ ನನಗೆ ಶುಕ್ರವಾರ ಡಿಲಿವರಿ ಮಾಡಿಕೊಟ್ಬಿಡಿ ನನಗೆ ಅಂತ ರಿಕ್ವೆಸ್ಟ್ ಮಾಡಿದೆ. ರಿಕ್ವೆಸ್ಟ್ ಮಾಡಿಕೊಂಡು ಸರಿ ಅವತ್ತು ನಾನಿರಲ್ಲ, ಬೇರೆ ಡಾಕ್ಟ್ರ್ ಇರ್ತಾರೆ, ಓಕೆನಾ ಅಂದರು. ಪರವಾಗಿಲ್ಲ ಡಾಕ್ಟರ್, ನನಗೆ ಶುಕ್ರವಾರನೇ ಡಿಲಿವರಿ ಮಾಡಿಸ್ಕೊಡಿ ನನಗೆ, ನೀವಿಲ್ಲದೆ ಇರೋ ಪರಿ ನೀವೆಲ್ಲ ಹೇಳ್ಬಿಟ್ಟು ಹೋಗಿ. ಇನ್ನೊಬ್ಬರು ವಂದನ ಡಾಕ್ಟ್ರ್ ಅಂತ ಇದ್ದರು, ಅವ್ರಿಗೆ ಸ್ವಾತಿ ಡಾಕ್ಟ್ರು ಅಂತ ನೋಡ್ತಾಯಿದ್ರು ನನಗೆ. ಅದಾದಮೇಲೆ ವಂದನ ಡಾಕ್ಟ್ರಿಗೆ ಹೇಳಿದ್ರು, ನೀವು ಇವ್ರಿಗೆ ಡಿಲಿವರಿ ಮಾಡಿಕೊಟ್ಬಿಡಿ ಶುಕ್ರವಾರ ಅಂತ. ಸರಿ ಅಂತೇಳಿ ಅವರು ಕೂಡ ನಗ್ತಾಯಿದ್ರು, ಡಾಕ್ಟ್ರು ನೋಡ್ರಿ ಇವ್ರು ಇನ್ನೂ ಹೆಂಗೆ ಯಾವ ಕಾಲದಲ್ಲಿ ಅವರೇ ಹಾಗೆ ಹೀಗೆ ಅಂತ. ಆಮೇಲೆ ಸರಿ ಅಂತೇಳಿ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರ ಹತ್ರ, ಸರಿ ಮೇಡಮರೇ ಶುಕ್ರವಾರ ಖಂಡಿತ ಶುಕ್ರವಾರ ಡಿಲಿವರಿ ಮಾಡಿಕೊಟ್ಬಿಡಿ ನನಗೆ, ಆಯಿತು ನಾನು ಸಿಸೇರಿಯನ್ನೇ ಮಾಡಿಸ್ಕೊತೀನಿ ಅಂತ ಹೇಳಿ ಮಾತಾಡಿಕೊಂಡು ಅವತ್ತು ಕೂಡ ಎನ್ ಎಸ್ ಟಿ ಮಾಡಿಸ್ಕೊಂಡು ರಿಪೋರ್ಟ್ಸ್ ಎಲ್ಲ ತೊಗೊಂಡು ಏನೇನು ಬೇಕು ಎತ್ತೆತ್ತು ಅನ್ನೋದೆಲ್ಲ ಚೆನ್ನಾಗಲ್ಲೆಲ್ಲ ಕೇಳಿಕೊಂಡು ಮನೆಗೆ ಹೋದ್ವಿ ಗುರುವಾರ. ಗುರುವಾರ ಹೋಗುವಷ್ಟರಲ್ಲೇ ಮಧ್ಯಾಹ್ನ ಆಗ್ಬಿಡ್ತು. ಅದಾದಮೇಲೆ ಹೋದ್ವಿ. ಭೀಮ್ನ ಅಮಾವಾಸ್ಯೆ ಅವತ್ತು ನಮ್ಮ ಯಜಮಾನ್ಗೆ ಅವತ್ತು ಪೂಜೆ ಕೂಡ ಮಾಡೋಕ್ಕಾಗಲಿಲ್ಲ. ಇದೇ ಟೆನ್ಷನ್ ಇತ್ತು, ಎಲ್ಲಿ ಡಿಲ್ವರಿ ಪೇಯ್ನ್ ಆಗ್ಬಿಡುತ್ತೋ, ಎಲ್ಲಿ ಡಿಲ್ವರಿ ಪೇಯ್ನ್ ಬಂದ್ಬಿಡುತ್ತೋ. ಅವರು ಕೂಡ ಚೆಕ್ ಮಾಡಿದ್ರು ನನಗೆ, ಸ್ವಲ್ಪ ಗರ್ಭಕೋಶ ಸ್ವಲ್ಪ ಇದಾಗಿದೆ, ಡಿಲ್ವರಿ ಆದರೂ ಆಗ್ಬಿಡ್ಬೋದು, ಹೇಳೋಕ್ಕಾಗಲ್ಲ, ನೀವು ಸ್ವಲ್ಪ ಹುಷಾರಾಗಿರಿ, ನೋವು ಕಾಣಿಸಿದ ತಕ್ಷಣ ಬಂದ್ಬಿಡಿ ಹಾಸ್ಪಿಟ್ಲಿಗೆ ಅಂತ ಹೇಳಿದ್ರು. ನಂಗೆ ಇಲ್ಲಿ ಚೆಕ್ ಮಾಡಿಬಿಟ್ಟೆ ಕಳಿಸಿದ್ರು ಗುರುವಾರ ದಿನ. ಇಪ್ಪತ್ತೆಂಟನೇ ತಾರೀಕು ನನಗೆ ಚೆಕ್ ಮಾಡಿಬಿಟ್ಟೆ ಕಳಿಸಿದ್ರು ಸ್ನೇಹಿತರೆ. ನೀವು ಯಾವಾಗಲಾದರೂ ಪೇಯ್ನ್ ಬರ್ಬೋದು ಬನ್ನಿ ಅಂತ. ಸರಿ ಆಯಿತು ಅಂದ್ಬಿಟ್ಟು ನಮಗೂ ಇನ್ನೂ ಟೆನ್ಷನ್ನು, ಇದು ಡಿಲ್ವರಿ ಟೈಮ್ ಹತ್ರ ಬಂದ್ಬಿಟ್ಟಿದೆ ಇನ್ನೇನಪ್ಪ ಅಂತ ಟೆನ್ಷನಲ್ಲೇ ಮನೆಗೆ ಹೋದ್ವಿ. ನಮ್ಮ ಮನೆಯವ್ರು ಕೂಡ ನನ್ನ ಮನೆಗೆ ಬಿಟ್ಟು ತಿರ್ಗಾ ಮತ್ತೆ ಅವ್ರ ಕೆಲ್ಸಕ್ಕೆ ಹೋದರು. ಅದಾದಮೇಲೆ ಮನೇಲಿದ್ದೆ ನಾನು. ಸ್ವಲ್ಪ ಸ್ವಲ್ಪ ಸಿಮ್ಟಮ್ಸು ಬರ್ತಾ ಇದೆ, ಏನೋ ಒಂಥರ ಚುಳ್ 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 ಅನ್ನೋದು, ಏನೋ ಒಂಥರ ಬೇರೆ ಥರ ರಿಯಾಕ್ಟ್ ಆಗ್ತಾಯಿತ್ತು. ಈಗ ಎಲ್ಲರಿಗೂ ಗೊತ್ತೇ ಇರುತ್ತೆ ಡಿಲ್ವರಿ ಟೈಮ್ ಬಂದಾಗ ಏನೇನೆಲ್ಲ ಬರುತ್ತೆ ಮತ್ತು ಹೇಗೆಲ್ಲ ಇರುತ್ತೆ ಅನ್ನೋದು. ಜಾಗದಲ್ಲಿ ಏನೇನೋ ಸ್ವಲ್ಪ ಅದು ಇದು ಅನ್ನೋದು ಕಾಣಿಸ್ಕೊತಾ ಇರುತ್ತೆ, ಬ್ಲಡ್ ಆಗಿರ್ಬೋದು, ಇನ್ನೊಂದಾಗ ಬಿಳಿ ಮುಟ್ಟಾಗಿರ್ಬೋದು, ಈ ಥರ ಎಲ್ಲ ಕಾಣಿಸ್ಕೊತಾ ಇರುತ್ತೆ. ನನಗೆ ಸ್ವ ಸ್ವಲ್ಪನೇ ಕಾಣಿಸ್ಕೊಳ್ಳೋಕ್ಕೆ ಶುರು ಆಯಿತು. ಗುರುವಾರ ಸಾಯಂಕಾಲ ಸ್ಟಾರ್ಟ್ ಆಯಿತು. ನನಗೆ ಅಮಾವಾಸ್ಯೆಯಲ್ಲಿ ಮಗು ಹುಟ್ಬಿಟ್ರೆ ಏನಪ್ಪ ಮಾಡೋದು ಅನ್ನೋ ಟೆನ್ಷನ್ನೇ ಜಾಸ್ತಿ. ಅದಾದಮೇಲೆ ತಿರ್ಗಾ ಆಯಿತು, ಸಾಯಂಕಾಲ ಆಯಿತು. ಇದೇ ಟೆನ್ಷನ್ಲಿದ್ದೀನಿ, ಯಾವಾಗ ಹೊಟ್ಟೆ ನೋವು ಬಂದ್ಬಿಡುತ್ತೋ, ಯಾವಾಗ ಪೇನ್ ಬಂದ್ಬಿಡುತ್ತೋ ಅನ್ನೋ ಯೋಚನೆಲೇ ಮಲಗಿದ್ದೆ. ಹನ್ನೆರಡು ಗಂಟೆ ಆಯಿತು, ನಿದ್ದೆ ಬರ್ತಾಯಿಲ್ಲ ನನಗೆ. ನೋವಂತೂ ಇಲ್ಲ, ಹೊಟ್ಟೆ ನೋವಂತೂ ಏನು ಒಂಚೂರು ಬಂದಿಲ್ಲ ಹೊಟ್ಟೆ ನೋವು. ಏನಾರ ಬಂದುಬಿಟ್ರೆ ಬೈ ಚಾನ್ಸ್ ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ತಲೆ ಕೆಡಿಸ್ಕೊಳ್ದೆ ಸುಮ್ಮನೆ ಆಗಿಬಿಟ್ಟೆ. ಅದಾದಮೇಲೆ ಹೇಗೋ ಅಂತೂ ಇಂತೂ ಗುರುವಾರ ದಿನ ತುಂಬಿಸ್ದೆ, ಅಮಾವಾಸ್ಯೆ ಮುಗೀತು, ಶ್ರಾವಣ ಬಂತು. ಆಷಾಢ ಆಷಾಢ ಮುಗಿದು ಶ್ರಾವಣ ನನ್ನ ಮಗ ಹುಟ್ಟಿದ್ದು ಫಸ್ಟ್ನೇ ಶ್ರಾವಣದಲ್ಲಿ. ಅದಾದಮೇಲೆ ಬಂತು ಮಾರ್ನಿಂಗು ಎಲ್ಲ ಶುಕ್ರವಾರ ಅಲ್ವಾ, ಹೇಗಿದ್ರು ನಾನು ಇನ್ನೂ ತುಂಬ ಚೆನ್ನಾಗೇ ಇದ್ದೆ. ನಾನು ನನಗೆ ಯಾವುದೇ ರೀತಿ ಪೇಯ್ನ್ ಆಗಿರ್ಬೋದು ಏನು ಆ ಥರ ಈ ಥರ ಅನ್ನಿಸ್ತಾ ಇರಲಿಲ್ಲ. ಬಟ್ ಸ್ವಲ್ಪ ಸ್ವಲ್ಪ ಸಿಮ್ಟಮ್ಸು ಬೇರೆ ಥರ ಸ್ವಲ್ಪ ಸ್ವಲ್ಪ ರಿಯಾಕ್ಟ್ ಆಗ್ತಾ ಇತ್ತು. ಸರಿ ಅಂತ ಹೇಳಿ ಮನೇಲೆಲ್ಲ ಪೂಜೆ ಮಾಡಿದ್ವಿ, ನಮ್ಮ ಮನೆಯವರೆಲ್ಲ ಮನೆ ಒರೆಸ್ಕೊಟ್ರು. ಅದಾದಮೇಲೆ ಮನೆಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ನಾವು ಕೂಡ ಸ್ನಾನ ಮಾಡಿ, ಅವತ್ತು ಶುಕ್ರವಾರ ಆಗಿರೋದ್ರಿಂದ ನನ್ನ ಆರಾಧ್ಯ ದೇವತೆ ಹುಲಿಯೂರಮ್ಮನ ವಾರ ಆಗಿರೋದ್ರಿಂದ ಮನೇಲೆಲ್ಲ ಹೂವೆಲ್ಲ ತಂದು ಪೂಜೆ ಮಾಡಿ ಅಚ್ಚುಕಟ್ಟಾಗಿ ಹತ್ತು ಗಂಟೆಗೆ ಬನ್ನಿ ಅಂತ ಹೇಳಿದರು. ಹತ್ತು ಗಂಟೆಗೆ ಬಂದ್ಬಿಡಿ ಹಾಸ್ಪಿಟಲ್ಗೆ ಅಂತ ಹೇಳಿದರು. ಸರಿ, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡ್ವಿ, ಏನೇನು ಬೇಕು ಎತ್ತ ಅನ್ನೋದೆಲ್ಲ ನೋಡಿಕೊಂಡು ಸ್ವಲ್ಪ ಅದು ಆಲ್ಮೋಸ್ಟು ಸಿಸರಿಯನ್ ಮಾಡಿಸ್ಕೊಳ್ಳೋರು ಸ್ವಲ್ಪ ಬಟ್ಟೆಗಳು ಸ್ವಲ್ಪ ಜಾಸ್ತಿನೇ ತೊಗೊಂಡೋಗಿ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಬಟ್ಟೆಗಳು ಕಡಿಮೆ ತಗೋದ್ರೆ ತುಂಬ ಕಷ್ಟ. ಹಾಗಾಗಿ ಆಮೇಲೆ ಸರಿ ಅಂತ ಹೇಳಿ ಹತ್ತು ಗಂಟೆಗೆ ಹೋದ್ವಿ. ದೇವ್ರಿಗೆಲ್ಲ ಕೈ ಮುಗಿದು ಸ್ವಲ್ಪ ಭಯ ಅನ್ನೋದು ಇದ್ದೇ ಇತ್ತು. ಬಟ್ ನಮಗೆ ಏನಿತ್ತು ಅಂದರೆ ನಮ್ಮ ಮಗು ಈ ಈ ಥರ ಪ್ರಾಬ್ಲಮ್ ಇತ್ತಲ್ವ, ಸ್ವಲ್ಪ ಮಾಡಿಬಿಟ್ಟಿದ್ದೆ. ಅದಕ್ಕೆ ಈ ಸರಿ ಯೂರಿಯನ್ ಅಂತಲೇ ಹೇಳ್ತಾ ಇದ್ದೀನಿ. ಅದು ಅದೆಲ್ಲ ಸ್ವಲ್ಪ ಬ್ಲಾಕ್ ಆಗಿತ್ತು, ರೀಸಸ್ ಮಾಡಿಲ್ಲ ಮಗು ಅನ್ನೋದೊಂದು ಇತ್ತಲ್ವ, ಅದು ಟೆನ್ಷನ್ ನಮಗಿತ್ತು. ಮಗು ಹುಟ್ಟಾದ್ಮೇಲೆ ನೆಕ್ಸ್ಟ್ ನಾವು ಹಾಸ್ಪಿಟ್ಲಿಗೆ ತಗೋಗ್ಬೇಕು, ಮಗುಗೆ ಫಸ್ಟು ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅನ್ನೋದಿತ್ತು. ಆ ಟೆನ್ಷನ್ ಕೂಡ ನನ್ನ ತಲೇಲಿತ್ತು. ಅದಾದಮೇಲೆ ಏನೂ ಅಷ್ಟೇನು ಪ್ರಾಬ್ಲಮ್ ಇರಲಿಲ್ಲ. ಬಟ್ ಆದರೆ ಅದೊಂದು ಟೆನ್ಷನ್ ಅನ್ನೋದು ಮಾತ್ರ ಇದ್ದೇ ಇತ್ತು ನನಗೆ. ಸರಿ ಅಂತ ಹೇಳಿ ಚೆಕಪ್ಗೆ, ಡೆಲಿವರಿಗೆ ಅದು ಪ್ರೆಗ್ನೆನ್ಸಿಗಳನ್ನ ಚೆಕಪ್ ಮಾಡ್ತಾರಲ್ವ, ಅಲ್ಲಿ ಕೂರಿಸಿದ್ರು. ಡಾಕ್ಟರ್ ವಂದನಾ ಅಂತ ಬಂದರು. ಹೇಳಿದ್ನಲ್ವ, ಸ್ವಾತಿ ಡಾಕ್ಟರು ವಂದನಾ ಡಾಕ್ಟರ್ಗೆ ಹೇಳಿದರು ಇವ್ರನ್ನ ಡೆಲಿವರಿ ಮಾಡಿಕೊಟ್ಬಿಡಿ ಶುಕ್ರವಾರ ಅಂತ. ಸರಿ ಅಂತ ಹೇಳಿ ಅವ್ರಿಗೆಲ್ಲ ರಿಪೋರ್ಟ್ಸ್ ಎಲ್ಲ ಹೇಳಿದ್ರು, ತೋರಿಸಿದ್ರು ಅವತ್ತೇನೆ. ಸರಿ, ಅವರು ಕೂಡ ಬಂದರು. ನಾನು ನಮ್ಮ ಮನೆಯವರೆಲ್ಲ ಆಚೆ ನಿಂತಿದ್ರು. ಅಲ್ಲಿ ಚೆಕಪ್ಗೆ ಹೋಗಿ ಕೂತ್ಕೊಂಡೆ, ನನ್ನ ಪಾಡು ನಾನು ಕೂತಿದ್ದೆ. ಅವ್ರು ಬಂದರು, ಯಾಕೆ ಇಲ್ಲಿ ಕೂತಿದ್ಯಾ ಅಂತಂದರು. ಇಲ್ಲ ಮೇಡಮ್, ಚೆಕಪ್ ಚೆಕಪ್ ಮಾಡಿಸ್ಕೋಬೇಕಲ್ವ, ಹಂಗಾಗಿ ಕೂತಿದ್ದೀನಿ. ಚೆಕಪ್ ಗಿಕಪ್ ಏನಿಲ್ಲ, ಬಾ ಮೇಲ್ಗಡೆ ಆಪ್ರೇಷನ್ ಥಿಯೇಟ್ರಿಗೆ ಅಂತ ಹೇಳಿದ್ರು. ಹೌದಾ ಸರಿ ಅಂದ್ಬಿಟ್ಟು ಅಲ್ಲಿಂದ ಹೋದೆ. ಇನ್ನು ಆಪ್ರೇಷನ್ ಥಿಯೇಟ್ರ್ ಕರಿತಾ ಇದ್ದಾರೆ, ಹೋಗೋದಷ್ಟೇ ನಡೀರಿ ಅಂತ ಹೇಳಿದೆ ನಮ್ಮ ಮನೆಯವ್ರಿಗೂ ಕೂಡ. ಸರಿ ಅಂತ ಹೇಳಿ ಅಲ್ಲಿ ಕರ್ಕೋದ್ರು. ಅಲ್ಲೂ ಸ್ವಲ್ಪ ಏನೇ ಚೆಕಪ್ ಅದೆಲ್ಲ ಇಲ್ಲೇ ಕೆಳಗಡೆನೆ ಬಿ ಪಿ ಅದೆಲ್ಲ ಚೆಕ್ ಮಾಡಿದರು. ಬಿ ಪಿ ಎಲ್ಲ ನಾರ್ಮಲಾಗೇ ಇತ್ತು. ಅದಾದಮೇಲೆ ಕರ್ಕೋದ್ರು. ಅನಸ್ತೇಷ್ಯಾ ಅನಸ್ತೇಶಿಯಾ ಅದೆಲ್ಲ ಕೊಟ್ಟರು. ಸ್ವಲ್ಪ ಗ್ಲೂಕೋಸು ಅನಸ್ತೇಶಿಯಾ ಏನೇನು ಕೊಡಬೇಕು ಅದೆಲ್ಲ ಕೊಟ್ಟರು. ನನಗಂತೂ ನಾನಂತೂ ಒಂದೇ ಸಜೆಷನ್ ಏನು ಮಾಡೋದಂದರೆ, ನಿಮಗೆ ನಾರ್ಮಲ್ ಪೇನ್ ತಡೆಯೋಕ್ಕಾಗಿಲ್ಲ ಅಂದರೆ ಖಂಡಿತ ನೀವು ಸಿಸೇರಿಯನ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. ನೋಡಿ, ನಾನು ಸಿಸೇರಿಯನ್ ಮಾಡಿಸ್ಕೊಂಡಿದ್ದೀನಿ, ನಾನು ಆರೋಗ್ಯವಾಗಿಲ್ವಾ, ನಾನು ಚೆನ್ನಾಗಿಲ್ವಾ? ಕೆಲವರು ಸಿಸೇರಿಯನ್ ಆದರೆ ನಾನು ದಪ್ಪ ಆಗ್ಬಿಡ್ತೀನಿ, ಹಾಗೆ ಹೀಗೆ ಅಂತ ಹೇಳ್ತಾರೆ. ನಾವು ಯಾವುದು ಡಾಕ್ಟ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ಹೋದರೆ ಒಳ್ಳೆಯದು. ಯಾಕಂದರೆ ಎಷ್ಟೋ ಜನ ನಾರ್ಮಲ್ ಪೇನು ತಿಂದು ಅದಾದಮೇಲೆ ಸಿಸೇರಿಯನ್ ಮಾಡಿಸ್ಕೊಂಡಿದ್ದಾರೆ. ನನಗಂತೂ ತುಂಬ ಕಷ್ಟ ಆಯ್ತು ಅದು ನೋಡಿ. ನಾನು ಡೆಲಿವರಿ ಆದಮೇಲೆ ಎಷ್ಟೋ ಜನ ಬಂದರು ಪಾಪ. ಇಂಥ ಕಷ್ಟಗಳನ್ನ ಯಾವತ್ತೂ ಅಷ್ಟೇ ಫಸ್ಟೇ ಡಾಕ್ಟ್ರನ್ನ ಕೇಳ್ಕೊಬಿಡಿ, ಯಾವ್ದು ಸೇಫ್ ಇರುತ್ತೆ ಇವ್ರಿಗೆ, ಯಾ ನಿಮ್ಗೆ ಯಾವ್ದು ಸೇಫ್ ಇರುತ್ತೆ ಫಸ್ಟು ನಿಮ್ಮ ಡಿಸಿಷನ್ನು. ನೀವು ಯಾವ್ದು ನಾರ್ಮಲ್ ಮಾಡಿಸ್ಕೊತೀರಾ, ಸಿಸೇರಿಯನ್ ಮಾಡಿಸ್ಕೊತೀರಾ ಅದನ್ನೆಲ್ಲ ನೀವು ಫಸ್ಟು ಫಿಕ್ಸ್ ಆಗಬೇಕು ಮೈಂಡಲ್ಲಿ. ಅದಾದಮೇಲೆ ಡಾಕ್ಟ್ರು ಕೇಳ್ತಾರೆ ಯಾವ್ದು ಬೇಕಮ್ಮ ಅಂತ, ನಿಮ್ಗೆ ಏನು ಅನಿಸುತ್ತೋ ಅದನ್ನು ಹೇಳಿ. ಕೆಲವ್ರಿಗೆ ತುಂಬ ಕಷ್ಟ ಆಗಿರುತ್ತೆ, ಕೆಲವ್ರಿಗೆ ತಡ್ಕೊಳಕ್ಕಾಗಲ್ಲ. ನಾರ್ಮಲ್ ಮಾಡಿಸ್ಕೊತೀವಿ ಅಂತ ಹೇಳಿ ಅಯ್ಯೋ ನಾರ್ಮಲ್ ಮಾಡಿಸ್ಕೊಂಡ್ರೆ ಆರೋಗ್ಯವಾಗಿರ್ತಾರೆ, ಸಿಸೇರಿಯನ್ ಮಾಡಿಸ್ಕೊಂಡ್ರೆ ಆರೋಗ್ಯವಾಗಿರಲ್ಲ ಅನ್ನೋದೆಲ್ಲ ಕೇಳ್ತಾ ಇರ್ತೀರ. ಅದೆಲ್ಲ ಸುಳ್ಳು. ಒಬ್ಬೊಬ್ರಿಗೆ ಒಂದೊಂದು ಥರ ಅವ್ರವ್ರ ಬಾಡಿ ಹೆಂಗೆ ಹೆಂಗಿರುತ್ತೋ ಅದ್ರ ಪ್ರಕಾರ ಹೋಗುತ್ತೆ. ನಾವು ಆ ಟೈಮಲ್ಲಿ ಸೇಫ್ ಆಗಬೇಕು, ನಾವು ಬದುಕಬೇಕು, ಮಗುನೂ ಆರೋಗ್ಯವಾಗಿರಬೇಕು, ನಾವು ಆರೋಗ್ಯವಾಗಿರಬೇಕು. ಸೇಫ್ ಆದಂಥ ಒಂದು ಮಗುನ ಆಚೆ ತರಬೇಕು ಅಂತ ಹೇಳಿದ್ರೆ ಡಾಕ್ಟ್ರು ಏನು ಹೇಳ್ತಾರೋ ಅದ್ರ ಪ್ರಕಾರ ಹೋಗೋದೇ ಒಳ್ಳೆಯದು. ನಾವು ಕೂಡ ಹಾಗೆಯೇ ಸಿಸೇರಿಯನ್ನೇ ನಾವು ಫೈನಲಿ ಮಾಡಿದ್ದು. ಅದಾದಮೇಲೆ ಕರ್ಕೋದ್ರು, ಸಿಸೇರಿಯನ್ಗೆ ವಾರ್ಡ್ ಕರ್ಕೋದ್ರು, ಇಂಜೆಕ್ಷನ್ ಆಗಿರ್ಬೋದು ಅದು ಇದೆಲ್ಲ ಕೊಟ್ಟರು. ನಮ್ಗೆ ಚೆನ್ನಾಗೇ ಜ್ಞಾಪನ ಇರುತ್ತೆ, ಏನೇನಿಲ್ಲ ಸ್ನೇಹಿತರೆ. ನಿಜ ಗೌರ್ಮೆಂಟ್ ಹಾಸ್ಪಿಟಲ್ ಸಕ್ಕದಾಗಿ ಮಾಡಿದ್ರು ನನಗೆ. ಏನು ನನಗೆ ಹಿಂಸೆ ಅನ್ನಿಸ್ಲಿಲ್ಲ, ಕಿರಿಕಿರಿ ಅನ್ನಿಸ್ಲಿಲ್ಲ, ಏನು ಅನ್ನಿಸ್ಲಿಲ್ಲ. ಆರಾಮಾಗೆ ಸಲೈನ್ ಹಾಕಿದ್ರು. ಅದಾದಮೇಲೆ ಗ್ಲೂಕೋ ಇದು ಏನದು ಹಿಂದೆ ಬೆನ್ನಿಗೊಂದು ಬೆಂಡ್ ಇಂಜೆಕ್ಷನನ್ನು ಕೊಡ್ತಾರೆ, ಅದನ್ನು ಅಷ್ಟೇ ಸ್ವಲ್ಪ ಅದೊಂದೇ ಗೊತ್ತಾಗೋದು ನಮಗೆ, ಇನ್ನೇನು ಗೊತ್ತಾಗಲ್ಲ. ಅದಾದಮೇಲೆ ಅಷ್ಟೇ ತಿರ್ಗಾ ಕಣ್ಣು ಕೆಲವರು ಬಟ್ಟೆ ಕಟ್ಟೋರು ಕಟ್ತಾರೆ, ಮುಚ್ಚೋರು ಮುಚ್ತಾರೆ, ಅದೆಲ್ಲ ಏನಿಲ್ಲ, ಚೆನ್ನಾಗೇ ಗೊತ್ತಾಗ್ತಾ ಇರುತ್ತೆ. ಟೈಮು ಗೀಮೆಲ್ಲ ನಾನು ನನ್ನ ಮಗ ಯಾವ ಟೈಮಲ್ಲಿ ಹುಡ್ತಾನೆ ಅನ್ನೋದನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ನಾನು ಟೈಮ್ ಕಡೆನೇ ನೋಡ್ತಾ ಇದ್ದೆ. ಆ ತ ಆ ಥರದ್ದೊಂದಿತ್ತು ನನಗೆ, ಯಾವ ಟೈಮಲ್ಲಿ ಹುಡ್ತಾನೆ ನನ್ನ ಮಗ. ನನಗೆ ಮಧ್ಯಾಹ್ನ ಡೆಲಿವರಿಗೆ ಕರ್ಕೊ ಹೋಗಿದ್ದು. ನನಗಿನ್ನ ಮೊದಲು ಇಬ್ರಿಗೆ ಬೇಗ ಆಯಿತು. ಅವರು ಒಬ್ರಿಗೆ ಹನ್ನೆರಡು ಗಂಟೆ, ಒಬ್ರಿಗೆ ಒಂದು ಗಂಟೆ. ಅದಾದಮೇಲೆ ನನಗೆ ಎರಡು ಗಂಟೆ ಕರ್ಕೊಂಡೋದ್ರು. ಅದಾದಮೇಲೆ ಇಂಜೆಕ್ಷನ್ ಎಲ್ಲ ಕೊಟ್ಟರು. ಹಿಂಗೆ ಸುಮ್ಮನೆ ಹಿಂಗೆ ನೋಡಿ ಕಣ್ಮುಚ್ಚಿ ಕಣ್ಬಿಡೋ ಅಷ್ಟರಲ್ಲಿ ಅದೆಷ್ಟು ಬೇಗ ಮಗು ಆ ಅಂತ ಅಳ ತೆಗೆದ್ಬಿಟ್ಟ ನನ್ನ ಮಗ. ಗುಂಡು ಬೇಬಿ ಗುಂಡು ಬೇಬಿ ನಾಲ್ಕು ಕೆ ಜಿ ಮಗ, ಮೂರು ಮೂರು ಕೆ ಜಿ ಒಂಬೈನೂರ ಎಪ್ಪತ್ತೊಂದು ಎಪ್ಪತ್ತ ಒಂಬತ್ತು ಗ್ರಾಮು ಅಂತ ಹೇಳಿದ್ರೆ ನೀವೇ ಲೆಕ್ಕ ಹಾಕಿ. ನಾಲ್ಕು ಕೆ ಜಿ ನನ್ನ ಮಗ ಇದ್ದ. ಫೋಟೋ ಕೂಡ ನಿಮ್ಗೆ ಹಾಕ್ತೀನಿ ಹೇಗಿದ್ದ ನನ್ನ ಮಗ ಅಂತ. ಏನು ಒಳ್ಳೆ ಸಕ್ಕದಾಗಿದ್ದ ಗುಂಡು ಬೇಬಿ ಗುಂಡು ಬೇಬಿ. ಡಾಕ್ಟ್ರು ಎತ್ತುತ್ತಾ ಇದ್ದಂಗೆನೆ ಗುಂಡು ಬೇಬಿ ಗುಂಡು ಬೇಬಿ ಅಂದರು. ನನಗೆ ಕೇಳಿಸ್ತು, ಎತ್ತಿ ನನ್ನ ಹೊಟ್ಟೆ ಮೇಲೆ ಹಾಕಿದ್ರು.
ಅಷ್ಟೇ ಗೊತ್ತಾಗಿದ್ದು ನನಗೆ. ಮಗು ಹುಟ್ಟ ಅಳ ಏನು ತುಂಬ ಕಿರ್ಚ್ಕೊತಾ ಇದ್ದಾನೆ ಮನೆಯೆಲ್ಲ. ಹುಟ್ಟಿದ ತಕ್ಷಣ ವ್ಯಾ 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 ಅಂತ ಕಿರ್ಚ್ಕೊತಾ ಇದ್ದಾನೆ. ನಮ್ಮ ಮನೆಯವ್ರು ಆಚೆ ಕಡೆ ಆಶಾ ಪೇಷಂಟ್ಗಿನ್ನ ಮಗು ಡೆಲಿವರಿ ಆಗಿಲ್ವಾ, ಏನು ಕತೆ ಏನು ಕತೆ ಅಂತ ನಮ್ಮ ಮನೆಯವರು ತಡವರಿಸ್ತಾವ್ರೆ. ಆಚೆ ಕಡೆ ಇಲ್ಲಿರ್ತಕ್ಕಂಥ ನರ್ಸ್ಗಳನ್ನೆಲ್ಲ ಪರಿಚಯ ಮಾಡ್ಕೊಂಡಿದ್ರು. ಅವರು ಕೂಡ ಇರಪ್ಪ ಇವಾಗ ಕರ್ಕೊಂಡೋಗಿದ್ದಾರೆ ಅಂತ ಹೇಳ್ತಾ ಇದ್ರು. ಅದಾದ್ಮೇಲೆ ನಮ್ಮ ಮಗು ನಮ್ಮ ಮನೆಯವರು ಈಗ ಒಂದು ಮ ಇಬ್ರನ್ನ ಕರ್ಕೊಂಡೋಗಿದ್ರು, ಇಬ್ಬರು ಮಗು ಅಳ್ತು, ಇಬ್ರಿಗೂ ಮಗು ಕೊಟ್ಬಿಟ್ಟಿದ್ರು. ಇನ್ನು ನೆಕ್ಸ್ಟ್ ನನ್ನ ನನ್ನೇ ಲಾಸ್ಟ್ ಇದ್ದಿದ್ದು ಮೂರನೇವಳು ನಾನೇನೆ. ಇನ್ನು ನಮ್ಮ ಮಗಳು ಸೌಂಡ್ ಬಂದ ತಕ್ಷಣ ನಮ್ಮ ಮಗು ಹುಡ್ತು ಅಂತ ನಮ್ಮನೆಯವ್ರು ಆಚೆನೇ ಅನ್ಕೊಂಡ್ರಂತೆ. ಇಲ್ಲಿ ಆಶಾರಾಣಿ ಪೇಷಂಟ್ ಕಡೆಯವ್ರು ಯಾರು ಅಂತ ನಾವೇನಂದರೆ ಹಾಂ ಸರಿ ನೋಡಿ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಆ ಮಗುನ ತಂದು ತೋರಿಸಿದ್ದಾರೆ. ಖುಷಿ ಪಟ್ಟಿದ್ದಾರೆ ಅವರಂತೂ ತುಂಬ ಖುಷಿ. ಬಟ್ ನಮಗೊಂದು ಎಕ್ಸ್ಪೆಕ್ಟೇಷನ್ ಇತ್ತು, ನಮಗೆ ಬಾಯ್ ಬೇಬಿ ಬೇಕು ಅನ್ನೋದು. ಯಾಕಂದರೆ ಆಲ್ಮೋಸ್ಟ್ ಸಿಮ್ಟಮ್ಸ್ ಎಲ್ಲ ನನಗೆ ಅದೇ ಥರನೇ ಇದ್ದಿದ್ದು. ನನಗೆ ಆದ ಆಲ್ಮೋಸ್ಟ್ ಆದರೆ ಬೇಬಿ ಬಾಯ್ ಆಗ್ಬೋದು ಅನ್ನೋದೊಂದು ನಮಗೂ ಕೂಡ ಎಲ್ಲ ಒಂದು ಕಡೆ ಅನ್ನಿಸ್ತಾ ಇತ್ತು. Ninety nine percent hundred percent ನನಗೆ ಇದೇ ಆಗುತ್ತೆ ಅಂತ ನಾವು ಕೂಡ ಕೊನೆವರೆಗೂ ಅಂದ್ಕೊಂಡಿರಲಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಅನ್ನಿಸ್ತಾ ಇತ್ತು ನಮಗೆ ಗಂಡು ಮಗುನೇ ಹುಡ್ಬೋದು ಅನ್ನೋದೊಂದು ಆಸೆ ಆಸೆ ಕೂಡ ಇತ್ತು. ಹಾಗೆ ಕೂಡ ಗಂಡು ಮಗುನೇ ಆಯಿತು. ನೀವೇ ಯೋಚನೆ ಮಾಡಿ ಸ್ನೇಹಿತರೆ, ನಾವು ಯಾವುದನ್ನು ಬಯಸ್ತಾ ಇರ್ತೀವೋ ಅದು ನಮಗೆ ಸಿಕ್ಕಿದಾಗ ಅದ್ರಲ್ಲಿ ಆಗೋ ಖುಷಿ ಇದೆಯಲ್ಲ, ಅಷ್ಟಿಷ್ಟಲ್ಲ ಸ್ನೇಹಿತರೆ. ನಾ ಜಾಸ್ತಿ ನಮ್ಮ ಮನೆಯವ್ರು ತುಂಬ ಖುಷಿನ ಎಕ್ಸ್ಪ್ರೆಸ್ ಮಾಡ್ಕೊಂಡಿದ್ದಾರೆ. ನಾನು ಇನ್ನೂ ನನಗಿನ್ನ ತುಂಬ ಪ್ರೊಸೀಜರ್ಗಳೆಲ್ಲ ಇರುತ್ತೆ, ನನಗೆಲ್ಲ ಕ್ಲೀನ್ ಮಾಡೋದಾಗಿರ್ಬೋದು ಅದೆಲ್ಲ ಇರುತ್ತಲ್ವಾ. ನನಗೆ ಫೈನಲ್ ಆಗಿದ್ದು ಸಿಸೇರಿಯನ್ನು. ಮಗು ನನಗೆ ನಾ ಮೂರು ಮುಗ ಇನ್ನೇ ನಾಲ್ಕು ಕೆ ಜಿಗೆ ನಾಲ್ಕು ಕೆ ಜಿ ಹತ್ತತ್ರ ಇದ್ದಿದ್ದರಿಂದ ನನಗೆ ಸಿಸೇರಿಯನ್ನೇ ಆಗಿದ್ದು. ಆಮೇಲೆ ಮಗುನ ನನಗೆ ತಂದು ತೋರಿಸಿದ್ರು, ನೋಡಮ್ಮ ನೋಡಮ್ಮ ಆಶಾರಾಣಿ ನಿಮ್ಮ ಮಗುನ ಅಂತಂದರು. ಯಾವ ಬೇಬಿ ಮೇಡಮರೇ ಅಂತ ಅಂದೆ. ನಾವು ನಮ್ಮ ಪಾಪದು ತೋರಿಸಿದ್ರು, ಅದು ನಾನು ಬಾಯಿ ಬಿಟ್ಟು ಹೇಳಲ್ಲ. ನಮ್ಮ ಪಾಪನ ತೋರಿಸಿದ್ರು, ನನಗಾಗಲೇ ಅರ್ಥ ಆಯಿತು. ಮುದ್ದು ಮುದ್ದಾಗೆ ಗುಂಡು ಗುಂಡಕ್ಕೆ ವೈಟ್ಗಿದ್ದ ನನ್ನ ಮಗ. ಎಷ್ಟು ವೈಟ್ಗಿದ್ದ ಅಂದರೆ ಸಕ್ಕದಾಗಿದ್ದ ವೈಟ್ಗೆ. ಸರಿ ಅಂತ ಹೇಳಿ ಮಗುನ ಆ ಕಡೆ ತೂಕಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಶಾಖ ಕೊಡೋಕ್ಕೆಲ್ಲ ಮಲಗಿಸ್ತಾರಲ್ವ, ಆ ಕಡೆ ಮಲಗಿಸಿದ್ರು. ನನಗೆಲ್ಲ ಏನೇನೆಲ್ಲ ಪ್ರೊಸೀಜರ್ ಮಾಡಬೇಕಿತ್ತು, ಹೊಟ್ಟೆದು ಸ್ಟಿಚ್ ಹಾಕೋದಾಗಿರ್ಬೋದು, ಅದೆಲ್ಲ ಹಾಕೋದಕ್ಕೆ ತುಂಬ ಟೈಮ್ ಆಯಿತು. ನಮ್ಮ ಮಗು ಕರೆಕ್ಟಾಗಿ ಹುಟ್ಟಿದ್ದು ಎರಡು ಹನ್ನೆರಡು ಶುಕ್ರವಾರ ನಮ್ಮ ಮಗು ಹುಟ್ಟಿದ್ದು. ತುಂಬ ಅಂದರೆ ತುಂಬ ಖುಷಿ ಆಯಿತು ಸ್ನೇಹಿತರೆ. ನಮ್ಮ ಮಗು ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ ನಮಗೆ ಬಾಯ್ ಬೇಬಿ ಆಗ್ಬೋದು ಅಂತ, ಅದೇ ರೀತಿ ಬಾಯ್ ಬೇಬಿ ಕೂಡ ಆಯಿತು. ನಮಗಂತೂ ತುಂಬ ಖುಷಿ ಆಯಿತು. ಅದಾದಮೇಲೆ ನಮಗೆ ಒಂದು ಸಿಸೇರಿಯನ್ ಆದಮೇಲೆ ಒಂದು ಐದು ದಿನ ಅಲ್ಲೇ ಇಟ್ಕೊಂಡ್ರು. ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿದ್ರು ಸ್ನೇಹಿತರೆ. ಗೌರ್ಮೆಂಟ್ ಹಾಸ್ಪಿಟಲ್ ಕೆಲವ್ರು ಚೆನ್ನಾಗಿ ಮಾಡಲ್ಲ ಅಂತ ಹೇಳ್ತಾರೆ, ಕೆಲವೊಂದು ಕಡೆ ಹಂಗೆ ಮಾಡ್ಬೋದು, ಕೆಲವೊಂದು ಕಡೆ ಮಾತ್ರ ತುಂಬ ಚೆನ್ನಾಗಿ ನೋಡಿಕೊಂಡ್ರು, ಸಕ್ಕದಾಗಿ ನೋಡಿಕೊಂಡ್ರು. ನಾನು ಐದು ದಿವಸದಷ್ಟರಲ್ಲೇ ನಾನು ಎದ್ದುಬಿಟ್ಟೆ. ನಾನು ಆರಾಮಾಗೆ. ಫಸ್ಟ್ ದಿನ ಮಾತ್ರ ತುಂಬ ಹೇಳೋಕ್ಕಾಗಲ್ಲ, ತುಂಬ ಕಷ್ಟ ಇರುತ್ತೆ. ಸೆಕೆಂಡನೇ ದಿನವೂ ಕೂಡ ಅಷ್ಟೇ. ಮೂರನೇ ದಿನ ಸ್ವಲ್ಪ ಆರಾ ಸ್ವಲ್ಪ ಎದ್ದು ಓಡಾಡ್ಬೋದು, ಓಡಾಡಲೇಬೇಕು, ಇಲ್ಲಾಂದರೆ ಎಲ್ಲ ಹಾಗೆ ಓಡಾಡಿಲ್ಲ ಅಂದರೆ ಚೆನ್ನಾಗೆಲ್ಲ ಕೆಲಸಗಳು ಮಾಡಲ್ಲ ಬಾಡಿ ಅಂತ ಹೇಳಿ ನಮ್ಮನ್ನ ಗದ್ರಿ ಪದ್ರಿ ಎಬ್ರಿಸಿ ಓಡಾಡಿಸ್ತಾಯಿದ್ರು, ಗಂಜಿ ಅದೆಲ್ಲ ಕೊಡ್ತಾಯಿದ್ರು. ಅದಾದಮೇಲೆ ನಮ್ಮ ಪಾಪುಗೆ ಫಸ್ಟು ಟೂ ಡೇಸು ಹಾಲು ಕೂಡ ಬಂದಿರಲಿಲ್ಲ. ಆವಾಗ ವ್ಯಾ ವ್ಯಾ ಅಂತ ಅಳ್ತಾ ಇದ್ದ. ಆಮೇಲೆ ಚೆನ್ನಾಗೆ ಒಂದು ತ್ರೀ ಡೇಸ್ ಆದಮೇಲೆ ಹಾಲು ಬಂತು, ತುಂಬ ಚೆನ್ನಾಗೆ. ನಮ್ಮ ಪಾಪು ಕೂಡ ಅಷ್ಟೇ ರೀಸಸ್ ಮಾಡಿ ಮಾಡಬೇಕು ಅಂತ ಹೇಳಿದ್ರು. ನಮ್ಮ ಪಾಪು ಹುಟ್ಟಿದ ತಕ್ಷಣ ರೀಸಸ್ ಮಾಡ್ದ. ಸರಿ ಅಂತ ಹೇಳಿ ಹೆಂಗೋ ನಮ್ಮ ಪಾಪು ರೀಸಸ್ ಮಾಡಿದ್ನಲ್ಲ ಅನ್ನೋದೊಂದು ಖುಷಿ ಆಯಿತು. ಆದರೆ ನಾವು ಏನು ಮಾಡಿದ್ವಿ, ಏನು ಮಿಸ್ಟೇಕು ಅನ್ನೋದ ಮುಂದಿನ ಲಾಗಲ್ಲೇ ಹೇಳ್ತೀನಿ. ಯಾಕಂದರೆ ತುಂಬ ಲೆಂತಿ ಆಗಿಬಿಡುತ್ತೆ, ಯಾರೂ ಕೂಡ ಜಾಸ್ತಿ ಲೆಂತಿ ಆದರೆ ಲಾಗ್ ನೋಡಲ್ಲ ಸ್ನೇಹಿತರೆ. ಹಂಗಾಗಿ ನಾನು ಇಷ್ಟರಲ್ಲೇ ಹೇಳಿ ಮುಗಿಸ್ತಾ ಇದ್ದೀನಿ. ಅದಾದಮೇಲೆ ನಮ್ಮ ಮಗುಗೆ ಹಾಲು ಕೂಡ ಚೆನ್ನಾಗಿ ಬಂತು. ಒಂದು ಐದು ದಿನಕ್ಕೇ ತುಂಬ ಚೆನ್ನಾಗಿ ರಿಕವರಿ ಆಗಿಬಿಟ್ಟೆ ನಾನು. ಡಿಸ್ಚಾರ್ಜ್ ಕೂಡ ಆಯಿತು. ಅಲ್ಲಿಗೆ ಮಂಗಳವಾರ ನನಗೆ ಡಿಸ್ಚಾರ್ಜ್ ಆಯಿತು, ಶುಕ್ರವಾರ ಆಗಿತ್ತಲ್ವಾ, ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ ಐದು ದಿನಕ್ಕೆ ನನಗೆ ಡಿಸ್ಚಾರ್ಜ್ ಮಾಡಿದ್ರು ಸ್ನೇಹಿತರೆ. ತುಂಬ ಚೆನ್ನಾಗಿ ನೋಡಿಕೊಂಡ್ರು, ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಅಲ್ಲೇ ಸ್ವಲ್ಪ ಊಟಗಳು ಕೊಡ್ತಾಯಿದ್ರು, ಗಂಜಿ ಕೊಡ್ತಾಯಿದ್ರು, ಚೆನ್ನಾಗಿ ಒಳ್ಳೆ ಟ್ಯಾಬ್ಲೆಟ್ ಕೊಟ್ಟು ನಾನು ಐದೇ ದಿನಕ್ಕೆ ಆರಾಮಾಗಿ ಎದ್ದು ಓಡಾಡೋ ಥರ ಮಾಡಿದ್ರು. ನನಗೆ ಸಿಸರೇನ್ ಆಗಿದ್ರು ಕೆಲವರು ಎಷ್ಟು ದಿನ ಆದರೂ ಹೇಳಲ್ಲ, ಅವ್ರಿಗೆ ತುಂಬ ನೋವಿರುತ್ತೆ, ಏನೇನೋ ಪ್ರಾಬ್ಲಮ್ಗಳಿರುತ್ತೆ. ಆದರೆ ನನಗೆ ಆ ಥರ ಆಗಿಲ್ಲ. ಸಿಸರೇನ್ ಆಗಿದ್ರು ಕೂಡ ನಂಗೆ ಸಿಸರೇನ್ ಆಗಿದೆ ಅಂತಲೇ ಗೊತ್ತಾಗ್ತಾ ಇರಲ್ಲ. ಅಷ್ಟು ಚೆನ್ನಾಗಿ ಸ್ಟಿಚಸ್ನ, ಗಾಯಗಳನ್ನ ನೋಡ್ಕೊಳ್ಳೋದಾಗಿರ್ಬೋದು, ಡ್ರೆಸ್ಸಿಂಗ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಅಷ್ಟೇ ಚೆನ್ನಾಗೇ ಮಾಡಿದ್ರು ಸ್ನೇಹಿತರೆ. ಫೈನಲಿ ನನಗೆ ಆಗಿದ್ದು ಸಿಸೇರಿಯನ್ನು. ನಮ್ಮ ಪಾಪು ವೆಯ್ಟ್ ಜಸ್ ಜಾಸ್ತಿ ಆಗಿ ಆಗಿರೋದ್ರಿಂದ ನನಗೆ ಸಿಸೇರಿಯನ್ನೇ ಆಯಿತು. ಬೇಬಿ ಬಾಯ್ ಆಯಿತು. ತುಂಬ ಚೆನ್ನಾಗಿದ್ದ ನನ್ನ ಮಗ ಮಾತ್ರ. ಫೋಟೋ ಕೂಡ ನಿಮಗೆ ಆ್ಯಡ್ ಮಾಡ್ತೀನಿ, ನೋಡ್ಬೋದು. ರಿಸಸ್ ಕೂಡ ಮಾಡ್ದ. ರೀಸಸ್ ಮಾಡಿದ್ನಲ್ಲ ಅಂತ ಹೇಳಿ ನಾವು ನಾವು ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಮಗುಗೆ ಈ ಥರ ಪ್ರಾಬ್ಲಮ್ ಇತ್ತು, ಒಂದು ಟೂ ಡೇಸ್ಗೆ ಕರ್ಕೊಂಡು ಹೋಗಬೇಕಾಗಿತ್ತು. ಇಲ್ಲಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು ಬೇರೆ ಕಡೆ. ನಾವೇನು ಮಾಡಿದ್ವಿ, ಮಗು ರೀಸಸ್ ಮಾಡಿದೆ ಅಂತ ಹೇಳಿ ಇನ್ನೇನು ಮಗು ರೀಸಸ್ ಮಾಡ್ತಾ ಇದ್ದಾನಲ್ಲ ಹೋಗೋಣ, ಯಾಕಂದರೆ ನಾನು ಕೂಡ ಸಿಸೇರಿಯನ್ ಆಗಿರೋದ್ರಿಂದ ನಾನು ಟೂ ಡೇಸ್ಗೆ ಹೋದರೆ ನಾನು ನನಗೆ ಎತ್ಕೊಳ್ಳೋಕೆ ಶಕ್ತಿ ಇಲ್ಲ, ಹಿಡ್ಕೊಳ್ಳೋಕೆ ಶಕ್ತಿ ಇಲ್ಲ, ನನಗೆ ಒಬ್ಬರು ಏನಾದರೂ ಕೊಡಬೇಕು, ತಿನ್ಸೋದಾಗಿರ್ಬೋದು, ಉಣ್ಸೋದಾಗಿರ್ಬೋದು, ನನ್ನ ವಾಶ್ರೂಮ್ ಕರ್ಕೊಂಡು ಹೋಗೋದಾಗಿರ್ಬೋದು, ಈ ಥರ ಮಾಡಬೇಕಾಗಿತ್ತು. ಇನ್ನು ಅಂಥ ಪರಿಸ್ಥಿತಿಲಿ ನಾನು ಎರಡು ಬರೀ ಎರಡು ದಿವಸದ ಮಗುನ ನಾನು ಅಲ್ಲಿಗೆ ಎತ್ಕೋಗೋಂಥ ಪರಿಸ್ಥಿತಿ ನನಗಿರಲಿಲ್ಲ. ಹಾಗಾಗಿ ನಾವೇನು ಮಾಡಿದ್ವಿ, ಬೇಡ ಡಿಸ್ಚಾರ್ಜ್ ಆದಮೇಲೆ ಹೋಗೋಣ ಅಂತ ಹೇಳಿ ನಾವು ಯಾಮಾರಿ ಅಲ್ಲೇ ಇದ್ಬಿಟ್ವಿ. ಅದಾದಮೇಲೆ ಏನಾಯಿತು, ಡಾಕ್ಟ್ರು ಹೆಂಗೆ ಬೈದರು ನಮಗೆ ಅನ್ನೋದ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ನಂದು ಪ್ರೆಗ್ನೆನ್ಸಿ ರಿಪೋರ್ಟ್ ಆಗಿರ್ಬೋದು, ನನ್ನ ಮಗನ ಫೋಟೋ ಆಗಿರ್ಬೋದು ನಿಮಗೆ ಅಪ್ಡೇಟ್ ಮಾಡ್ತೀನಿ, ಈ ವಿಡಿಯೋದಲ್ಲೇ ಹಾಕ್ತೀನಿ ಕೊನೆಯಲ್ಲಿ ನೋಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಏನಾಯಿತು, ನನ್ನ ಮಗನಿಗೆ ಏನು ಪ್ರಾಬ್ಲಮ್ ಆಗಿತ್ತು, ನಾವು ಯಾಮಾರ್ಕೊಂಡು ಹಾಸ್ಪಿಟ್ಲಲ್ಲೇ ಇದ್ದಿದ್ದರಿಂದ ಡಾಕ್ಟ್ರಿಗೆ ಏನಂತ ಬೈದರು ನಮಗೆ ಅನ್ನೋದ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಹೋಗಿ ಬರಲ್ಲ ಸ್ನೇಹಿತರೆ, thank you so much.
ಫೈನಲ್ ನಮಗೆ ಈ ಡೆಲ್ಟಾ ಸ್ಕ್ಯಾನಿಂಗ್ ಸೆಂಟರ್ಗೆ ಕಳಿಸಿದ್ರು ಸ್ನೇಹಿತರೆ. ಅದಾದಮೇಲೆ ಸ್ನೇಹಿತರೆ ಅಲ್ಲಿಗೆ ಹೋಗಿದ್ವಿ, ಅಲ್ಲೆಲ್ಲ ಚೆಕಪ್ ಮಾಡಿಸ್ಕೊಂಡು ಬರಲಿಕ್ಕೆ. ನೋಡಿ, ಡಾಕ್ಟರ್ ಮುಕ್ತಾಬಾಯಿ ಅಂತ ನನ್ನನ್ನು ತುಂಬ ಚೆನ್ನಾಗಿ ನೋಡ್ತಾ ಇದ್ದರು. ಫಸ್ಟು ನನಗೆ ಪ್ರೆಗ್ನೆನ್ಸಿದೆಲ್ಲ ನೋಡ್ತಾ ಇದ್ದಿದ್ದು. ಅದಾದಮೇಲೆ ಫಿಟಲ್ ಬಯೋಮೆಟ್ರಿ ಅಂತ ಮಗುದೆಲ್ಲ ಪ್ರತಿಯೊಂದು ಕೂಡ ಇಲ್ಲಿ ನಮಗೆ ಮೆನ್ಷನ್ ಮಾಡಿರ್ತಾರೆ ಸ್ನೇಹಿತರೆ. ಮಗುದು ಕೂಡ ಮಗುದು ವೆಯ್ಟ್ ಕೂಡ ಅಷ್ಟೇ ನೋಡಿ ಸ್ನೇಹಿತರೆ, ನಮ್ಮ ಮಗುದು ವೆಯ್ಟ್ ಎಷ್ಟಿತ್ತು ಅಂತ ಮೂರು ಕೆ ಜಿ ಒಂಬೈನೂರ ಎಪ್ಪತ್ತೊಂಬತ್ತು ಗ್ರಾಮ್ ಇತ್ತು ನಮ್ಮ ಮಗು. ಹಾಗಾಗಿ ನಮಗೆ ಡಿಲ್ವರಿ ಸಿಸರನ್ನು ಆಗಿದ್ದು. ನನಗೆ ತರ್ಟಿ ಏಯ್ಟ್ ವೀಕಿಗೆ ನನಗೆ ಡಿಲ್ವರಿ ಆಗಿದ್ದು, ಬಟ್ ಇದರಲ್ಲಿ ತರ್ಟಿ ನೈನ್ ವೀಕ್ ತೋರಿಸ್ತಾ ಇದೆ. ನಾನು ಹೇಳಿಲ್ವಾ, ನಮ್ಮ ಮಗು ಒಂದು ವೀಕ್ ಜಾಸ್ತಿ ಡೆವಲಪ್ಮೆಂಟ್ ಆಗ್ತಾಯಿತ್ತು. ಅದಕ್ಕೆ ನಮಗೆ ಅಷ್ಟು ಸ್ವಲ್ಪ ಚೆನ್ನಾಗೇ ನೋಡಿಕೊಂಡ್ರು ಡಾಕ್ಟರ್ಗಳು. ಡೈಲಿ ಎನ್ ಎಸ್ ಟಿ ಮಾಡಿಸ್ತಾಯಿದ್ರು, ಮಗು ವೆಯ್ಟ್ ತುಂಬ ಜಾಸ್ತಿ ಇದ್ದಿದ್ದರಿಂದ. ಹಾಗಾಗಿ ಸ್ನೇಹಿತರೆ ಈ ಥರ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ ನಮಗೆ ಅಲ್ಲಿಂದ ಡಿಲ್ವರಿ ಡಿಲ್ವರಿ ನಾಳೆ ಅನ್ಬೇಕಾದ್ರೆ ನನಗೆ ಇದು ಸ್ಕ್ಯಾನಿಂಗ್ ಮಾಡಿಸಿದ್ದು. ನೋಡ್ತಾ ಇರ್ಬೋದು, ಮಗುದು fetal heart rate F H R ಅಂತ ಹೇಳ್ತಾರಲ್ವಾ, ನೋಡಿ ಒನ್ ತರ್ಟಿ ಇದೆ ಕರೆಕ್ಟಾಗಿ, one thirty B P M ಕರೆಕ್ಟಾಗಿದೆ ನೋಡಿ ಸ್ನೇಹಿತರೆ. ಯಾಕಂದರೆ ಎಷ್ಟೋ ಜನ ಈ ಹಾರ್ಟ್ ರೇಟ್ಗಳು ನೋಡಿ ಕೂಡ ಅಂಥ ಮಗು ಇಂಥ ಮಗು ಅಂತ ಸ್ವಲ್ಪ ಯೋಚನೆ ಮಾಡ್ತೀರಾ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ ಯಾರಿಗಾದ್ರೂ ಯೂಸ್ಫುಲ್ ಅನಿಸಿದ್ರೆ ನೋಡಿ. ನನಗೆ ಆಗಿದ್ದು ಬೇಬಿ ಬಾಯಿ. ಕೆಲವ್ರು ಹೇಳ್ತಾರೆ ಬೇಬಿ ಬಾಯ್ ಇದ್ದರೆ ಸ್ವಲ್ಪ ಹಾರ್ಟ್ ರೇಟ್ ಕಡಿಮೆ ಇರುತ್ತೆ, ಗರ್ಲ್ ಬೇಬಿ ಇದ್ದರೆ ಸ್ವಲ್ಪ ಹಾರ್ಟ್ ರೇಟ್ ಜಾಸ್ತಿ ಇರುತ್ತೆ ಅಂತ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನಂದು ಒನ್ ತರ್ಟಿ ಇದೆ ಫಿಟಲ್ ಹಾರ್ಟ್ ರೇಟು. ನಂದು ಇನ್ನೇನು ನಾಳೆ ಡೆಲಿವರಿ ಅಂತ ಅನ್ಬೇಕಾದ್ರೆ ನನಗಿಷ್ಟು ತೋರಿಸ್ತಾ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅದಾದಮೇಲೆ ಈ ರೀತಿ ನನಗೆ ಎಲ್ಲ ಸ್ಕ್ಯಾನಿಂಗ್ದೆಲ್ಲ ತೋರಿಸ್ಕೊಟ್ರು. ಯಾಕಂದರೆ ಇಲ್ಲಿ ನೋಡಿ ಪಾಪುದು ಕಿಡ್ನಿದು ಚೆಕ್ ಮಾಡಿದ್ದಾರೆ ಅವರೇನೆ. ಈ ಡಾಕ್ಟ್ರ್ ಕಿಡ್ನಿ ಚೆಕ್ ಮಾಡಿ ಅವರು ಕೂಡ ಅದೇ ಹೇಳಿದರು, ನೀವು ಹಂಗೆ ಮಾಡ್ಕೊಳ್ಳಿ ಅಂತ. ನೋಡಿ ಎಲ್ಲ ಚೆಕಪ್ಪೆಲ್ಲ ಅಲ್ಲೂ ತುಂಬ ಚೆನ್ನಾಗೇ ಚೆಕಪ್ ಮಾಡಿದ್ರು, ತುಂಬ ಅಂದರೆ ತುಂಬ ಹೊತ್ತು. ಇದನ್ನೆಲ್ಲ ತಗೊಂಡು ನಾವು ಡಾಕ್ಟ್ರ್ ಹತ್ರ ಹೋಗಿದ್ದಕ್ಕೆ ಹಾಗೆ ಹೇಳಿದ್ರು.